Saint Paul Gospel ಚಾನಲ್ನ ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಸಲ ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ಕೊಟ್ಟಂತಹ ಈ ಚಿಕ್ಕ ಕುಟುಂಬಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು spiritual dryness ಅಂದರೆ ಒಣಗಿ ಹೋದಂಥ ಆಧ್ಯಾತ್ಮಿಕ ಜೀವನ, ಇದರಲ್ಲಿ ಅಡಗಿರುವಂಥ ಮಾರ್ಮಿಕ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಹಲವಾರು ದಿನಗಳ ಹಿಂದೆ ಒಣಗಿದ ಸಸಿ ಎಂಬ ಶೀರ್ಷಿಕೆ ಮೇಲೆ ಒಂದು ವಿಡಿಯೋವನ್ನು ಮಾಡಿದ್ದೆ. ಅದನ್ನು ಎಷ್ಟು ಜನ ನೋಡಿದ್ರಿ ನನಗೆ ಗೊತ್ತಿಲ್ಲ. ಆದರೆ ಹಲವಾರು ದಿನಗಳ ಹಿಂದೆ ದೇವರು ಒಂದು ಒಣಗಿದ ಸಸಿಯನ್ನು ನನಗೆ ಕೊಟ್ಟು ಅದ್ರ ಮೇಲೆ ಒಂದು ವಿಡಿಯೋನ ಮಾಡಲಿಕ್ಕೆ ಪ್ರೇರೇಪಿಸಿದರು. ಇದೇ ಆ ಸಸಿ. ಈಗ ಈ ಸಸಿ ಹೇಗಿದೆ ನೋಡೋಣವಾ. ಇದರ ಪೂರ್ವ ಸ್ಥಿತಿ ಹೀಗಿತ್ತು, ಆದರೆ ಈಗಿನ ಈ ಸಸಿಯ ಸ್ಥಿತಿ ಹೀಗಿದೆ. ಈಗ ಇದು ಚೆನ್ನಾಗಿ ಚಿಗುರಿ ಎಲೆ ಬಿಟ್ಟು ಹೂ ಬಿಟ್ಟಿದೆ. ಇದನ್ನು ನನಗೆ ದೇವರು ಕೊಟ್ಟ ಮೇಲೆ ನಾನು ಇದನ್ನು ಚೆನ್ನಾಗಿ ಪಾರಂಪರಿಸಿ ಇದಕ್ಕೆ ಸಕಾಲಕ್ಕೆ ಬೇಕಾದದ್ದೆಲ್ಲವನ್ನು ಒದಗಿಸಿದ್ರಿಂದ ಇದೀಗ ಚೆನ್ನಾಗಿ ಬೆಳೆದಿದೆ, ಹೂವನ್ನು ಬಿಟ್ಟಿದೆ. ಈ ಒಣಗಿ ಹೋದ ಸ್ಥಿತಿಯಿಂದ ಫಲಿಸುವಂತಹ ಸ್ಥಿತಿಗೆ ಈ ಸಸಿಯನ್ನು ತಲುಪಿಸಲು ದೇವರು ಹೇಗೆ ನನ್ನನ್ನು ಉಪಯೋಗಿಸಿದರೋ ಅದೇ ರೀತಿ ಆಧ್ಯಾತ್ಮಿಕ ಜೀವನದಲ್ಲೂ ಸಹ ನಾವು ಒಣಗಿ ಹೋದಂಥ ಸಂದರ್ಭದಲ್ಲಿ, ಅಂದರೆ ನಮ್ಮ ಆಧ್ಯಾತ್ಮಿಕ ಜೀವನ ಒಣಗಿ ಹೋದಂಥ ಸಂದರ್ಭದಲ್ಲಿ ನಮಗೂ ಸಹ ಸಹಾಯಕರಾಗಿ ದೇವರು ಪವಿತ್ರಾತ್ಮರನ್ನು ಕೊಟ್ಟಿದ್ದಾರೆ. ಮತ್ತೆ ನಾವು ಚಿಗುರಲು, ಮತ್ತೆ ನಾವು ಫಲಿಸಲು ಪವಿತ್ರಾತ್ಮರು ಸಹ ನಮಗೆ ಸಹಾಯಕರಾಗ್ತಾರೆ. ಮೊದಲನೇದಾಗಿ ಒಣಗಿ ಹೋದ ಸ್ಥಿತಿ, ಅದರ ಅನುಭವ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಯಾವಾಗ ನಾವು ಪ್ರಾರ್ಥನೆ ಮಾಡೋದನ್ನು ಬಿಡ್ತೀವೋ, ಯಾವಾಗ ನಾವು ವಾಕ್ಯವನ್ನು ಓದೋದು ಧ್ಯಾನಿಸೋದನ್ನು ಬಿಟ್ಟು ಬಿಡ್ತೀವೋ ಬಹಳ ದಿನಗಳವರೆಗೆ, ಆಗ ಕ್ರಮೇಣ ನಮ್ಮ ಆಧ್ಯಾತ್ಮಿಕ ಜೀವನ ಒಣಗುತ್ತಾ ಬರುತ್ತೆ. ಯಾವಾಗ ನಮ್ಮ ಆಧ್ಯಾತ್ಮಿಕ ಜೀವನ ಪೂರ್ತಿಯಾಗಿ ಒಣಗಿ ಹೋಗುತ್ತೋ ಆವಾಗ ನಮಗೆ ಆಧ್ಯಾತ್ಮಿಕ ಚಟುವಟಿಕೆಗಳು ಅಂದರೆ ಪ್ರಾರ್ಥನೆ, ವಾಕ್ಯ ಧ್ಯಾನ, ವಾಕ್ಯ ಓದುವುದು, ಇದರಲ್ಲಿ ಯಾವುದು ಮಾಡಲಿಕ್ಕೆ ನಮ್ಮ ಮನಸ್ಸಿಗೆ ಇಷ್ಟ ಆಗೋದಿಲ್ಲ. ಈ ಸ್ಥಿತಿ ಸಂಪೂರ್ಣವಾಗಿ ಆಧ್ಯಾತ್ಮಿಕ ಜೀವನದ ಆಸಕ್ತಿಯನ್ನು ಕುಂದಿಸಿ ಬಿಡುತ್ತದೆ. ಅಂದರೆ ಆಧ್ಯಾತ್ಮಿಕ ಚಟುವಟಿಕೆ ಮಾಡಲು ಯಾವುದೇ ಆಸಕ್ತಿ ಬರೋದಿಲ್ಲ. ಇನ್ನೊಂದು ಅರ್ಥದಲ್ಲಿ ವಿವರಿಸುವುದಾದರೆ, ಸ್ಪಿರಿಚುವಲ್ ಡೆಡ್, ಆತ್ಮಿಕ ಮರಣ ಅಂತ ಕೂಡ ಹೇಳಬಹುದು ಇದನ್ನು. ಇಂತಹ ಪರಿಸ್ಥಿತಿಗೆ ನಮ್ಮ ಆಧ್ಯಾತ್ಮಿಕ ಜೀವನ ತಲುಪಿದಾಗ ನಮ್ಮ ಆತ್ಮ ಬಲಹೀನವಾಗುತ್ತದೆ, ಶರೀರ ಬಲಗೊಳ್ಳುತ್ತದೆ. ಅಂದರೆ ಶಾರೀರಿಕ ಸ್ವಭಾವಗಳಾದ ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮತ್ಸರ್ಯ ಇವುಗಳು ನಮ್ಮನ್ನು ಆಳ್ವಿಕೆ ಮಾಡಲು ಪ್ರಾರಂಭಿಸುತ್ತವೆ. ಇವುಗಳು ನಮ್ಮನ್ನು ನಿಯಂತ್ರಿಸುತ್ತವೆ. ಈ ಪರಿಸ್ಥಿತಿಯು ದೇವರಿಂದ ನಮ್ಮನ್ನು ಸಂಪೂರ್ಣವಾಗಿ ದೂರ ಮಾಡುತ್ತದೆ, ಲೋಕಕ್ಕೆ ಹತ್ತಿರವಾಗಿ ಜೀವಿಸುವಂತೆ ಮಾಡುತ್ತದೆ. ಇನ್ನೊಂದು ಅರ್ಥದಲ್ಲಿ ವಿವರಿಸೋದಾದರೆ, ದೇವರನ್ನು ಬಿಟ್ಟು ಓಡಿ ಹೋಗ್ತೇವೆ, ಲೋಕದ ಹಿಂದೆ ಓಡಲಿಕ್ಕೆ ಪ್ರಾರಂಭಿಸುತ್ತೇವೆ, ಲೋಕದ ಚಟುವಟಿಕೆಗಳಲ್ಲಿ ಆಸಕ್ತರಾಗ್ತೇವೆ, ಲೋಕದ ವಿಷಯಗಳಲ್ಲಿ ಆನಂದ ಪಡ್ತೇವೆ. ಈ ಸ್ಥಿತಿಯು ಆಧ್ಯಾತ್ಮಿಕ ಜೀವನದಲ್ಲಿ ದೊಡ್ಡ ನಷ್ಟವನ್ನು ಉಂಟು ಮಾಡುತ್ತದೆ. ಒಂದು ಕಡೆ ನಮ್ಮ ಎಲ್ಲ ಆಧ್ಯಾತ್ಮಿಕ ವರದಾನಗಳನ್ನು, ಕೃಪಾ ವರದಾನಗಳನ್ನು ಒಣಗಿಸಿ ಬಿಡುತ್ತದೆ. ಇನ್ನೊಂದು ಕಡೆ ನಮ್ಮೆಲ್ಲ ಆಶೀರ್ವಾದಗಳು ಒಣಗಿ ಹೋಗುತ್ತವೆ. ಉದಾಹರಣೆಗೆ, ಒಳ್ಳೆ ಸಂದೇಶಕರಾಗಿದ್ದರೆ ಸಂದೇಶವನ್ನು ನೀಡಲು ಸಾಧ್ಯವಾಗೋದಿಲ್ಲ. ಒಳ್ಳೆ ಆರಾಧಕರಾಗಿದ್ದರೆ ಆತ್ಮದಿಂದ ಸ್ತುತಿಸಲು, ಆರಾಧಿಸಲು ಸಾಧ್ಯವಾಗೋದಿಲ್ಲ. ಆ ಆಸಕ್ತಿಯನ್ನು, ಚಟುವಟಿಕೆಯನ್ನು ನಾಶಪಡಿಸುತ್ತದೆ ಈ ಸ್ಥಿತಿ. ಅಷ್ಟು ಮಾತ್ರವಲ್ಲದೆ ಅಂಧಕಾರದ ಆಳ್ವಿಕೆ, ಅಂಧಕಾರದ ಆಧಿಪತ್ಯ ನಮ್ಮ ಮೇಲೆ ಪ್ರಾರಂಭವಾಗುತ್ತದೆ. ಅಂದರೆ ದುರಾತ್ಮ ಶಕ್ತಿಗಳು ನಮ್ಮ ಮೇಲೆ ದಾಳಿ ಮಾಡುತ್ತವೆ. ಹಾಗೂ ಈ ಸ್ಥಿತಿ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡುತ್ತದೆ. ಅಂದರೆ ಶಾಂತಿ ಸಮಾಧಾನಗಳನ್ನು ನಷ್ಟಪಡಿಸುತ್ತದೆ. ಸಮಾಧಾನವಾಗಿ ಜೀವಿಸಲು ಸಾಧ್ಯವಾಗುವುದಿಲ್ಲ. ಸಮಾಧಾನವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತೇವೆ. ಮತ್ತೊಂದು ಕಡೆ ಆರ್ಥಿಕ ನಷ್ಟಗಳು ಸಂಭವಿಸುತ್ತವೆ. ಆರ್ಥಿಕ ಕ್ಷೇತ್ರದಲ್ಲಿ ಬಡತನವನ್ನು ಎದುರಿಸಬೇಕಾಗುತ್ತದೆ, ದರಿದ್ರತನವನ್ನು ಎದುರಿಸಬೇಕಾಗುತ್ತದೆ. ಈ ಒಣಗಿ ಹೋದ ಸ್ಥಿತಿ ಉಂಟು ಮಾಡುವಂತಹ ಮತ್ತೊಂದು ನಷ್ಟವೇನಂತಂದರೆ, ಇಂಥ ಪರಿಸ್ಥಿತಿಯಲ್ಲಿ ಸೈತಾನನು ನಮ್ಮೆಲ್ಲ ವರದಾನಗಳನ್ನು, ಆಶೀರ್ವಾದಗಳನ್ನು ದೋಚಿಕೊಳ್ಳುತ್ತಾನೆ. ಈ ಸ್ಥಿತಿಯು ಉಂಟು ಮಾಡುವ ಮತ್ತೊಂದು ನಷ್ಟವೇನಂತಂದರೆ, ಮತ್ತೆ ಪಾಪದ ಸ್ವಭಾವಗಳು ಚಿಗುರಲು ಪ್ರಾರಂಭವಾಗುತ್ತದೆ. ಮತ್ತೆ ಪಾಪದ ದಾಸತ್ವಕ್ಕೆ ಒಳಗಾಗುತ್ತೇವೆ. ಪಾಪದ ಜೀವನವನ್ನು ಜೀವಿಸಲು ಪ್ರೇರೇಪಿಸುತ್ತದೆ ಈ ಸ್ಥಿತಿ. ಈ ಆಧ್ಯಾತ್ಮಿಕ ಒಣಗಿ ಹೋದ ಸ್ಥಿತಿಯ ಕೊನೆಯ ಪರಿಣಾಮ ಆತ್ಮಿಕ ಮರಣವನ್ನುಂಟು ಮಾಡುತ್ತದೆ. ಕೆಲವೊಂದು ಸಲ ಶಾರೀರಿಕ ಮರಣ ಸಂಭವಿಸಲು ಸಹ ಸಾಧ್ಯತೆಗಳುಂಟು.
ಈಗ ನಾವು ಈ ಒಣಗಿ ಹೋದ ಆಧ್ಯಾತ್ಮಿಕ ಸ್ಥಿತಿಗೆ ಹೇಗೆ ತಲುಪುತ್ತೇವೆ ಎಂಬುದರ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಪ್ರಾರ್ಥನೆಯನ್ನು ಬಿಟ್ಟು ಬಿಟ್ಟಾಗ, ವಾಕ್ಯ ಓದುವುದನ್ನು, ಧ್ಯಾನಿಸುವುದನ್ನು ನಿಲ್ಲಿಸಿಬಿಟ್ಟಾಗ. ಎರಡನೇದಾಗಿ, ದೇವರ ಸಹವಾಸಕ್ಕೆ ದೂರವಾದಾಗ, ಆತ್ಮೀಯ ಚಟುವಟಿಕೆಗಳಿಗೆ ದೂರವಾದಾಗ, ದೇವರ ಆಜ್ಞೆಗಳನ್ನು ಕೈಗೊಳ್ಳದೆ ದೇವರ ಚಿತ್ತಕ್ಕೆ ವಿರೋಧವಾಗಿ ನಡೆದಾಗ ಹಾಗೂ ಸ್ವೇಚ್ಛೆಯನ್ನು ಬಯಸಿ ದೇವರ ಪರಿಮಿತಿಯನ್ನು ದಾಟಿ ಹೋದಾಗ, ಲೋಕದಲ್ಲಿ ಜೀವಿಸಿದಾಗ ಲೋಕಾನುಸಾರವಾಗಿ ಈ ಒಣಗಿ ಹೋದ ಪರಿಸ್ಥಿತಿ ನಮ್ಮನ್ನು ಕಬಳಿಸುತ್ತದೆ. ಸತ್ಯವೇದ ಪುಸ್ತಕ ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 30ನೇ ವಚನ. ಒಬ್ಬನೊಬ್ಬ ಮನುಷ್ಯನು ಯೆರೂಸಲೇಮಿಂದ ಘಟ್ಟ ಇಳಿದು ಯೆರಿಕೋವಿಗೆ ಹೋಗುತ್ತಿರುವಾಗ ಕಳ್ಳರ ಕೈಗೆ ಸಿಕ್ಕಿದನು. ಅವರು ಅವನನ್ನು ಸುಲಿಗೆ ಮಾಡಿಕೊಂಡು ಗಾಯವಾಗುವಷ್ಟು ಹೊಡೆದು ಅವನನ್ನು ಅರೆಜೀವ ಮಾಡಿ ಬಿಟ್ಟು ಹೋದರು. ಈ ವಾಕ್ಯದಲ್ಲಿ ಉಲ್ಲೇಖಿಸಿರುವಂತೆ ಈ ವ್ಯಕ್ತಿ ದೇವರನ್ನು ಬಿಟ್ಟು, ಯೆರೂಸಲೇಮನ್ನು ಬಿಟ್ಟು ಓಡಿ ಹೋದನು. ಆಗ ಕಳ್ಳರ ಕೈಗೆ ಸಿಕ್ಕಿಕೊಂಡನು. ಅಷ್ಟೇ ಅಲ್ಲದೆ ಅರೆಜೀವವಾಗಿ ಜೀವಿಸುವಂಥ ಒಂದು ಪರಿಸ್ಥಿತಿಗೆ ಒಳಗಾದನು. ಅಂದರೆ ನಾವು ಸಹ ಯಾವಾಗ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ದೇವರನ್ನು ಬಿಟ್ಟು ಓಡಿ ಹೋಗ್ತೇವೋ ಆಗ ನಾವು ಸೈತಾನನ ಕೈಗಳಿಗೆ ಸಿಕ್ಕಿಕೊಳ್ಳುತ್ತೇವೆ, ಸೈತಾನನ ದಾಸತ್ವಕ್ಕೆ ಒಳಗಾಗುತ್ತೇವೆ. ಇಲ್ಲಿವರೆಗೂ ಆಧ್ಯಾತ್ಮಿಕ ಜೀವನದಲ್ಲಿ ಒಣಗಿ ಹೋದಂಥ ಸ್ಥಿತಿಯ ಕಾರಣಗಳು, ಪರಿಣಾಮಗಳು ನಾವು ತಿಳಿದುಕೊಂಡೆವು. ಈಗ ನಾವು ಪರಿಹಾರವನ್ನು ಕಂಡುಕೊಳ್ಳೋಣ. ಅಂದರೆ ಇಂತಹ ಒಂದು ಸ್ಥಿತಿಯಿಂದ ಹೇಗೆ ನಾವು ತಪ್ಪಿಸಿಕೊಳ್ಳಬಹುದು, ಹೇಗೆ ಅದರಿಂದ ಹೊರಗಡೆ ಬರಬಹುದು. ಈಗ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 3ನೇ ವಚನದಿಂದ. ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು. ಅಂದರೆ ಈ ಒಣಗಿದ ಪರಿಸ್ಥಿತಿಯಿಂದ ನಾವು ಹೊರಗೆ ಬರಲಿಕ್ಕೆ ಮೊದಲನೇದಾಗಿ ನಮಗೆ ಪವಿತ್ರಾತ್ಮರ ಶಕ್ತಿ ಬೇಕು.
ಪವಿತ್ರಾತ್ಮರ ಶಕ್ತಿ ನಾವು ಹೇಗೆ ಹೊಂದ್ಕೊಳ್ತೀವಂದರೆ, ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಅನ್ಯ ಭಾಷೆಯಲ್ಲಿ ನಾವು ಮಾತಾಡೋದ್ರ ಮೂಲಕ ಪವಿತ್ರಾತ್ಮನ ಶಕ್ತಿಯಿಂದ ತುಂಬಿಸಲ್ಪಡ್ತೇವೆ. ಅನ್ಯ ಭಾಷೆ ಮಾತಾಡೋದ್ರ ಮೂಲಕ ನಾವು ಪವಿತ್ರಾತ್ಮರಿಗೆ ಬೇಗ ಕನೆಕ್ಟ್ ಆಗ್ತೇವೆ. ಹಾಗೂ ಅನ್ಯ ಭಾಷೆ ಮಾತನಾಡೋದ್ರಿಂದ ನಮ್ಮೊಳಗೆ ಜೀವಜಲ ಹರಿಲಿಕ್ಕೆ ಪ್ರಾರಂಭಿಸುತ್ತದೆ. ಹಾಗೂ ಕೆಲವೊಂದು ಸಲ ಆತ್ಮನ ಅಭಿಷೇಕವಾಗುತ್ತದೆ. ಆಗ ನಮ್ಮ ಒಣಗಿದ ಎಲ್ಲ ಆಧ್ಯಾತ್ಮಿಕ ಪರಿಸ್ಥಿತಿಗಳು ಮತ್ತೆ ಚಿಗುರಲು ಪ್ರಾರಂಭಿಸುತ್ತದೆ. ಈಗ ಬಹಳ ಜನರ ಸಮಸ್ಯೆ, ಅನ್ಯ ಭಾಷೆಗಳ ವರದಾನ ಬಹಳ ಜನರಿಗೆ ಇರಲ್ಲ. ಸೊ ನಾವು ಹೇಗೆ ಮಾತಾಡಬೇಕಪ್ಪ ಅಂತಂದರೆ, ಒಳ್ಳೆ ಅಭಿಷಕ್ತರು ಎಷ್ಟೋ ಜನರು ಯೂಟ್ಯೂಬ್ನಲ್ಲಿ ಅನ್ಯ ಭಾಷೆಗಳಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ, ಆ ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದಾರೆ. ಅದನ್ನು ಕೇಳ್ತಾ ನೀವು ಪ್ರತಿದಿನ ಒಂದೆರಡು ಪದಗಳು ಅದ್ರ ಜೊತೆಗೆ ನೀವು ಉಚ್ಚರಿಸೋದ್ರಿಂದ, ನೀವು ಒಂದೇ ವರ್ಡ್ ಡೈಲಿ ರಿಪೀಟ್ ಮಾಡ್ತಾ ಇದ್ದಾಗ ದೇವರು ಮತ್ತಷ್ಟು ಪದಗಳನ್ನು ನಿಮ್ಮ ನಾಲಿಗೆ ಮೇಲೆ ಕೂಡಿಸ್ತಾ ಹೋಗ್ತಾರೆ. ಹಾಗೆ ನಾವು ಅನ್ಯ ಭಾಷೆಯನ್ನು ಮಾತನಾಡೋದನ್ನು ಕಲಿತೇವೆ. ನಿಮಗೆ ಯಾರಿಗಾದರೂ ಒಳ್ಳೆ ಅಭಿಷಕ್ತರ ಅನ್ಯ ಭಾಷೆಗಳ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಫೋನ್ ನಂಬರನ್ನು ಟೈಪ್ ಮಾಡಿ ಹಾಕಿರಿ. ನಿಮ್ಮ ನಂಬರ್ಗಳಿಗೆ ಆ ಲಿಂಕನ್ನು ನಾನು ಶೇರ್ ಮಾಡ್ತೇನೆ. ಅನ್ಯ ಭಾಷೆಗಳ ವಿಡಿಯೋಗಳ ಲಿಂಕನ್ನು ನಾನು ಶೇರ್ ಮಾಡ್ತೇನೆ. ಇದ್ರ ಜೊತೆಗೆ ನಾವು ಪ್ರತಿದಿನ ಪ್ರಾರ್ಥನೆ, ವಾಕ್ಯ, ದೇವರ ಸಹವಾಸ ಇದನ್ನು ಮಾಡಬೇಕು. ನಾವು ಜಸ್ಟ್ ಅನ್ಯ ಭಾಷೆ ಮಾತಾಡಿ ಬಿಟ್ಟರೆ ಅದರೊಂದೇನೂ ಆಗೋದಿಲ್ಲ. ನಮ್ಮ ದೈನಂದಿನ ಆಧ್ಯಾತ್ಮಿಕ ಚಟುವಟಿಕೆ ಸಹ ಮುಂದುವರಿಸಬೇಕು. ಅದ್ರ ಜೊತೆಗೆ ಅನ್ಯ ಭಾಷೆಯಿಂದ ಪ್ರತಿದಿನ ಪ್ರಾರ್ಥನೆಯನ್ನು ಮಾಡಬೇಕು. ಆಗ ದಿನ ದಿನಕ್ಕೆ ನಮ್ಮ ಒಣಗಿದ ಪರಿಸ್ಥಿತಿ ಸುಧಾರಿಸಿಕೊಳ್ಳುತ್ತದೆ. ಇನ್ನು ಕೆಲವು ಮಂದಿಗೆ ವಾಕ್ಯ ಓದಿದಾಗ ಆತ್ಮನ ಅಭಿಷೇಕವಾಗುತ್ತದೆ. ಹಾಗೂ ಕೆಲವೊಂದು ಸಲ ವಾಕ್ಯವನ್ನು ಧ್ಯಾನಿಸುವಂಥ ಸಂದರ್ಭದಲ್ಲಿ ಆತ್ಮನ ಅಭಿಷೇಕ ಆಗುತ್ತದೆ. ಈ ರೀತಿಯಾಗಿ ಪ್ರತಿದಿನ ಮಾಡೋದ್ರಿಂದ ಕೂಡ ನಾವು ಈ ಸ್ಪಿರಿಚುವಲ್ ಡ್ರೈನೆಸ್ಸನ್ನು ರಿಮೂವ್ ಮಾಡ್ಬೋದು. ಇನ್ನು ಕೆಲವೊಬ್ಬರಿಗೆ ಆತ್ಮದಿಂದ ಸ್ತುತಿಸಿದಾಗ, ಆರಾಧಿಸಿದಾಗ, ಪ್ರಾರ್ಥಿಸಿದಾಗ ಪವಿತ್ರಾತ್ಮನ ಸ್ನಾನವಾಗುತ್ತದೆ, ಅಂದರೆ ಪವಿತ್ರಾತ್ಮನ ಅಭಿಷೇಕವಾಗುತ್ತದೆ. ಈ ರೀತಿಯಾಗಿ ಮಾಡೋದರ ಮೂಲಕ ಸಹ ಒಣಗಿ ಹೋದ ಆಧ್ಯಾತ್ಮಿಕ ಪರಿಸ್ಥಿತಿಯಿಂದ ನಾವು ಹೊರಗಡೆ ಬರಬಹುದು. ಇದ್ದಂಥ ಸ್ಥಳಗಳಲ್ಲಿ 2 ನಿಮಿಷ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪ ತಂದೆಯಾದ ದೇವರೇ, ಕೊಟ್ಟಂಥ ಈ ಸಂದೇಶ ಭಾಗಕ್ಕಾಗಿ ಸ್ತೋತ್ರ, ಉಪಯೋಗಿಸಿದ ವಿಧಾನಕ್ಕಾಗಿ ಸ್ತೋತ್ರ ಕರ್ತನೆ. ಅಪ್ಪ ತಂದೆಯಾದ ದೇವರೇ, ಇವತ್ತು ಯಾರೆಲ್ಲರ ಜೀವನಗಳು, ಆಧ್ಯಾತ್ಮಿಕ ಜೀವನಗಳು ಒಣಗಿದ ಸ್ಥಿತಿಯಲ್ಲಿ ಇದೆಯೋ ಆ ಎಲ್ಲ ಸ್ಥಿತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಇದ್ದೇನೆ ಸ್ವಾಮಿ.
ಇವತ್ತಿನ ಈ ಸಂದೇಶವು ಕರ್ತನೆ ಸ್ವಾಮಿ, ಒಣಗಿದ ಪ್ರತಿಯೊಂದು ಸ್ಥಿತಿಗಳ ಮೇಲೆ ಜೀವವನ್ನುಂಟು ಮಾಡುವಂತೆ ಕಾರ್ಯ ಮಾಡು ಕರ್ತನೆ ಸ್ವಾಮಿ. ಇವತ್ತಿನ ಈ ಸಂದೇಶ ಭಾಗ ಎಲ್ಲರ ಜೀವನಗಳಲ್ಲಿ ಕರ್ತನೆ ಸ್ವಾಮಿ ಜೀವ ಜಲ ಹರಿಯುವಂತೆ ಮಾಡಲು ಸಹಾಯ ಮಾಡು ಕರ್ತನೆ ಸ್ವಾಮಿ. ಇವತ್ತಿನ ಈ ವಾಕ್ಯ ಒಣಗಿ ಹೋದ ಪ್ರತಿಯೊಂದು ಪರಿಸ್ಥಿತಿಗಳ ಮೇಲೆ ಜೀವದ ಹೊನಲುಗಳನ್ನು ಹರಿಯುವಂತೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಅಪ್ಪ, ನೀವು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ. ಒಣಗಿ ಹೋದ ಎಲ್ಲ ಜೀವನಗಳನ್ನು ಮುಟ್ಟಿದ್ದಕ್ಕಾಗಿ ಸ್ತೋತ್ರ. ಮತ್ತು ಜೀವದ ಹೊನಲನ್ನು ಹರಿಸಿ ಚಿಗುರಿಸುವಂತೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಇವತ್ತಿನ ಈ ಸಂದೇಶ ಭಾಗ ಅನೇಕ ಆಧ್ಯಾತ್ಮಿಕ ಜೀವನಗಳನ್ನು ಮತ್ತೆ ಪುನರ್ಸ್ಥಾಪಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಅಪ್ಪ, ನೀವು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಿಸುತ್ತಾ, ನಿಮ್ಮ ಉನ್ನತವಾದ ನಾಮವನ್ನು ಹೆಚ್ಚಿಸುತ್ತಾ, ನನ್ನನ್ನು ನಾನು ತಗ್ಗಿಸಿಕೊಳ್ಳುತ್ತಾ, ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್.